ಮೋದಿ ಸೋಷಿಯಲ್ ಮೀಡಿಯಾ ಅಕೌಂಟ್‌ಯಾರ್ಯಾರು ಹ್ಯಾಂಡಲ್ ಮಾಡಿದ್ರು ಗೊತ್ತಾ? ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಹಿನ್ನೆಲೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಇಂದು ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಗಳ ನಿರ್ವಹಣೆಯನ್ನು ಸಾಧಕ ಮಹಿಳೆಯರಿಗೆ ಹಸ್ತಾಂತರಿಸಿದ್ದಾರೆ. ಭಾರತೀಯ ಚೆಸ್ ಗ್ರ್ಯಾಂಡ್ ಮಾಸ್ಟರ್ ಆರ್ ವೈಶಾಲಿ ಮತ್ತು ವಿಜ್ಞಾನಿಗಳಾದ ಎಲಿನಾ ಮಿಶ್ರಾ ಮತ್ತು ಶಿಲ್ಪಿ ಸೋನಿ ಮುಂತಾದವರು ಪ್ರಧಾನಿಯವರ ಖಾತೆಗಳಲ್ಲಿ ತಮ್ಮ ಯಶೋಗಾಥೆಗಳನ್ನು ಹಂಚಿಕೊಂಡು ಇತರ ಮಹಿಳೆಯರಿಗೆ ಸ್ಫೂರ್ತಿ ತುಂಬುತ್ತಿದ್ದಾರೆ. ಪ್ರಧಾನಿ ಮೋದಿಯವರ ಸಾಮಾಜಿಕ ಮಾಧ್ಯಮ ಖಾತೆಗಳನ್ನು ಮಹಿಳಾ ಸಾಧಕಿಯರಿಗೆ ಹಸ್ತಾಂತರ ಮಾಡಿರುವುದು ಇದೇ ಮೊದಲಲ್ಲ. 2020ರ ಅಂತಾರಾಷ್ಟ್ರೀಯ ಮಹಿಳಾ ದಿನದಂದು ಕೂಡ ಅವರ ಖಾತೆಗಳನ್ನು ಏಳು ಮಹಿಳಾ ಸಾಧಕಿಯರು ನಿರ್ವಹಿಸಿದ್ರು. ಈ ವರ್ಷವೂ ಮೋದಿ ಸಾಧಕಿ ಮಹಿಳೆಯರಿಗೆ ತಮ್ಮ ಸಾಮಾಜಿಕ ಮಾಧ್ಯಮ ಖಾತೆಯನ್ನು ನಿರ್ವಹಿಸಲು ಅವಕಾಶ ಮಾಡಿಕೊಟ್ಟು ನಾರಿ ಶಕ್ತಿಗೆ ಗೌರವ ನೀಡಿದ್ದಾರೆ. ಹಾಗಾದ್ರೆ ಯಾರ್ಯಾರು ಪ್ರಧಾನಿಯವರ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ದಾರೆ ಎಂಬುದರ ಸಣ್ಣ ಮಾಹಿತಿ ಇಲ್ಲಿದೆ. ಚೆಸ್ ಪಟು ವೈಶಾಲಿ. ಚೆಸ್ ಚಾಂಪಿಯನ್ ಆಗಿರುವ ವೈಶಾಲಿ ಮೊದಲಿಗೆ ಪ್ರಧಾನಿ ನರೇಂದ್ರ ಮೋದಿ ಖಾತೆ ನಿರ್ವಹಿಸಿದ್ರು. ವಣಕ್ಕಂ ಎಂದು ತಮ್ಮ ಪೋಸ್ಟ್ ಆರಂಭಿಸಿದ ಅವರು ತಮ್ಮ ಚೆಸ್ ಪ್ರಯಾಣದ ಕಲಿಕೆ, ರೋಮಾಂಚನಕಾರಿ ಪ್ರಯಾಣ ಹಾಗೂ ಅನುಭವದ ಕುರಿತು ಪ್ರಧಾನಿ ಖಾತೆಯಲ್ಲಿ ಹಂಚಿಕೊಂಡರು. ಎಲಿನಾ ಮಿಶ್ರಾ ಮತ್ತು ಶಿಲ್ಪಿ ಸೋನಿ. ವೈಶಾಲಿ ಬಳಿಕ ವಿಜ್ಞಾನಿಗಳಾದ ಎಲಿನಾ ಮಿಶ್ರಾ ಮತ್ತು ಶಿಲ್ಪಿ ಸೋನಿ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಆವಿಷ್ಕಾರಕ್ಕೆ ಮಹಿಳೆಯರಿಗೆ ಪ್ರೋತ್ಸಾಹಿಸಿದರು. ಒಟ್ಟಿಗೆ ಖಾತೆ ಹಂಚಿಕೊಂಡು ಪೋಸ್ಟ್ ಮಾಡಿದ ಅವರು, ವಿಜ್ಞಾನ ಕ್ಷೇತ್ರದಲ್ಲಿ ಭಾರತ ಸಾಕಷ್ಟು ಅವಕಾಶ ಹೊಂದಿದ್ದು ಸಾಧಿಸಲು ಕರೆ ನೀಡಿದರು. ನಮ್ಮ ಕ್ಷೇತ್ರದಲ್ಲಿ ಸಾಕಷ್ಟು ಅವಕಾಶಗಳನ್ನು ನಾವು ಕಾಣುತ್ತಿದ್ದು, ಪರಮಾಣು ತಂತ್ರಜ್ಞಾನದಂತಹ ವಲಯವು ಭಾರತದಲ್ಲಿ ಮಹಿಳೆಯರಿಗೆ ನೀಡುತ್ತಿರುವ ಅವಕಾಶ ಊಹಿಸಲು ಅಸಾಧ್ಯ. ಬಾಹ್ಯಾಕಾಶ ಜಗತ್ತಿನಲ್ಲಿ ಮಹಿಳೆಯರು ಮತ್ತು ಖಾಸಗಿ ವಲಯದ ಹೆಚ್ಚುತ್ತಿರುವ ಭಾಗವಹಿಸುವಿಕೆ ಭಾರತವನ್ನು ನಾವೀನ್ಯತೆ ಮತ್ತು ಬೆಳವಣಿಗೆಗೆ ಅತ್ಯಂತ ಯಶಸ್ವಿ ಸ್ಥಳವಾಗಿ ರೂಪಿಸಿದೆ. ಪ್ರತಿಭಾನ್ವಿತ ಭಾರತೀಯ ಮಹಿಳೆಯರಿಗೆ ಇದು ಸರಿಯಾದ ವೇದಿಕೆ ಎಂದು ಪೋಸ್ಟ್ ಮಾಡಿದ್ದಾರೆ. ಅನಿತಾ ದೇವಿ. ಬಳಿಕ ಬಿಹಾರದ ನಳಂದ ಜಿಲ್ಲೆಯ ಅನಂತಪುರ ಗ್ರಾಮದ ಅನಿತಾ ದೇವಿ ತನ್ನ ನವೋದ್ಯಮದ ಬಗ್ಗೆ ಪ್ರಧಾನಿ ಖಾತೆಯಲ್ಲಿ ಹಂಚಿಕೊಂಡರು. 2016ರಲ್ಲಿ ಸಣ್ಣದಾಗಿ ಆರಂಭಗೊಂಡ ಮಧುಪುರ್ ರೈತ ಉತ್ಪನ್ನ ಕಂಪನಿ ಇಂದು ನೂರಾರು ಮಹಿಳೆಯರಿಗೆ ಜೀವನ ರೂಪಿಸಿದೆ ಎಂದರು. ಜೀವನದಲ್ಲಿ ಸಾಕಷ್ಟು ಸಮಸ್ಯೆ ಎದುರಿಸಿ 2016ರಲ್ಲಿ ಸ್ವಾವಲಂಬಿಯಾಗಲು ನಿರ್ಧರಿಸಿ 9 ವರ್ಷದ ಹಿಂದೆ Madhopur Farmers Producer Company Limited ಸ್ಥಾಪಿಸಿದೆ ಎಂದು ಅಣಬೆ ಉತ್ಪಾದನೆಯಿಂದ ಸ್ವಾವಲಂಬಿಯಾಗಿ ಬದುಕು ಕಟ್ಟಿಕೊಂಡ ಕುರಿತು ತಿಳಿಸಿದ್ದಾರೆ. ಅಜೀತಾ ಶಾ. ಫ್ರಾಂಟಿಯರ್ ಮಾರ್ಕೆಟ್ಸ್ನ ಸ್ಥಾಪಕಿ ಮತ್ತು ಸಿಇಒ ಆಗಿರುವ ಅಜಿತಾ ಮಹಿಳೆಯರನ್ನ ಸಬಲೀಕರಣ ಮಾಡುವ ಮೂಲಕ ಗ್ರಾಮಗಳಲ್ಲಿ ಉದ್ಯಮಶೀಲತೆ ಮೂಡಿಸುತ್ತಿದ್ದಾರೆ. ಮಹಿಳೆಯರು ಸ್ವಾವಲಂಬಿ ವ್ಯಾಪಾರ, ಅಗತ್ಯ ಸರಕುಗಳು ಮತ್ತು ಸೇವೆಗಳ ಕೊನೆಯ ಹಂತದ ವಿತರಕರಾಗುವಂತೆ ಮಾಡಲು ಸಹಾಯ ಮಾಡುತ್ತಿದ್ದಾರೆ. ಮಹಿಳೆ ಆರ್ಥಿಕವಾಗಿ ಸಬಲಳಾದಾಗ ಆತ್ಮವಿಶ್ವಾಸದಿಂದ ನಿರ್ಧಾರ ತೆಗೆದುಕೊಳ್ಳುತ್ತಾಳೆ. ಸ್ವತಂತ್ರವಾಗಿ ಯೋಚಿಸಿ ತನ್ನ ಭವಿಷ್ಯ ರೂಪಿಸಿಕೊಳ್ಳುವ ಜೊತೆಗೆ ಆಧುನಿಕ ಭಾರತ ನಿರ್ಮಾಣದಲ್ಲಿ ಮುಂದಾಗುತ್ತಾಳೆ ಎಂದು ಪ್ರಧಾನಿ ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ. Anjali Agarwal. Samartham Centre for Universal ಆಕ್ಸೆಸಿಬಿಲಿಟಿಯ ಸಂಸ್ಥಾಪಕಿ ಡಾಕ್ಟರ್ ಅಂಜಲಿ ಅಗರ್ವಾಲ್ ಅವರು ಪ್ರಧಾನಿ ನರೇಂದ್ರ ಮೋದಿಯವರ ಸಾಮಾಜಿಕ ಮಾಧ್ಯಮ ವೇದಿಕೆಯಲ್ಲಿ ತಮ್ಮ ಸ್ಫೂರ್ತಿದಾಯಕ ಪ್ರಯಾಣ ಮತ್ತು ಅಂತರ್ಗತ ಚಲನಶೀಲತೆಯ ದೃಷ್ಟಿಕೋನವನ್ನು ಹಂಚಿಕೊಂಡರು. ರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಅಂಜಲಿ ಅಗರ್ವಾಲ್ ಅವರು 18 ವರ್ಷ ವಯಸ್ಸಿನಿಂದಲೂ ಅಂಗಗರ್ಡಲ್ ಸ್ನಾಯು ಕ್ಷಯದಿಂದ ಬಳಲುತ್ತಿದ್ದು, ವೀಲ್ಚೇರ್ ಬಳಕೆದಾರರಾಗಿದ್ದಾರೆ.